ಕಾಂಗ್ರೆಸ್ಸಿಗರಿಗೆ ಮೋದಿ ಎಂಬ ಸಿಂಹದ ಭಯ ಶುರುವಾಗಿದೆ ಎಂದು ಬಿಜೆಪಿ ನಗರ ಮಂಡಲ ವಕ್ತಾರರಾದ ಸುಧೀರ್ ಅವರು ಹೇಳಿದರು.
ಮೋದಿ ಎಂಬ ಸಿಂಹದ ಆರ್ಭಟಕ್ಕೆ Chikmagalur ಉಡುಪಿ ಕ್ಷೇತ್ರದ ಕಾಂಗ್ರೆಸ್ಸಿಗರು ಬೆದರಿದ್ದಾರೆ ಅಂತೇಳಿ ಅನ್ನಿಸ್ತಾ ಇದೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಗಾಯತ್ರಿ ಶಾಂತೇಗೌಡ ಅವರು ಮಕ್ಕಳು ಹುಲಿ ನೋಡಿ ಬೆದರಿದ್ದಾರೆ ಎಂಬ ಹೇಳಿಕೆಯನ್ನು ನೀಡಿದ್ದಾರೆ. ವಾಸ್ತವವಾಗಿ ಅದು ಮೇಕ್ ಇನ್ ಇಂಡಿಯಾದ ಲಾಂಛನ ಸಿಂಹ. ಹುಲಿಗೂ ಸಿಂಹಕ್ಕೂ ವ್ಯತ್ಯಾಸವಿದೆ. ಆ ಪ್ರತಿಮೆ ನಿಲ್ಲಿಸಿರುವುದು ದೇಶದಲ್ಲಿ ಮೇಕ್ ಇನ್ ಇಂಡಿಯಾದ ಅರಿವು ಮೂಡಿಸಲು. ಮಕ್ಕಳು ಹೆದರುವ ಪ್ರಶ್ನೆಯೇ ಇಲ್ಲ. ಕಾಂಗ್ರೆಸ್ಸಿಗರಿಗೆ ಮೋದಿ ಎಂಬ ಸಿಂಹದ ಭಯ ಶುರುವಾಗಿದೆ ಎಂದು ಹೇಳಿದರು.
ಮಾಜಿ ವಿಧಾನ ಪರಿಷತ್ ಸದಸ್ಯರು, ಕಾಂಗ್ರೆಸ್ನ ಮುಖಂಡರು ಗಾಯತ್ರಿ ಶಾಂತೇಗೌಡರು ಮೇಕ್ ಇನ್ ಇಂಡಿಯಾದ ಆಜಾದ್ ಪಾರ್ಕಲ್ಲಿರುವಂಥ ಮೇಕ್ ಇನ್ ಇಂಡಿಯಾದ ಲಾಂಛನವನ್ನು ಹುಲಿಗೆ ಹೋಲಿಸಿದ್ದಾರೆ. ಹುಲಿ ನೋಡಿ ಮಕ್ಕಳೆಲ್ಲ ಬೆದರ್ತಾರೆ ಅಂತ, ಆದರೆ ಅದು ಸಿಂಹ. ಹುಲಿಗೂ ಸಿಂಹಕ್ಕೂ ವ್ಯತ್ಯಾಸ ಇದೆ. ಮೋದಿ ಎಂಬ ಸಿಂಹದ ಆರ್ಭಟಕ್ಕೆ Chikmagalur ಉಡುಪಿ ಕ್ಷೇತ್ರದ ಕಾಂಗ್ರೆಸ್ಸಿಗರು ಬೆದರಿದ್ದಾರೆ ಅಂತೇಳಿ ಅನ್ನಿಸ್ತಾ ಇದೆ. ಈಗಾಗಲೇ ನಿಮಗೆ ಗೊತ್ತು, Chikmagalur ಹಬ್ಬ ಕಳೆದ ಸಾರಿ ನಡೆದಾಗ ಸಾಕಷ್ಟು ಜನ ಅದರ ಜೊತೆ ಸೆಲ್ಫಿ ತಗೊಳ್ಳುವಂಥದ್ದನ್ನು ಮಾಡಿದ್ದಾರೆ. ಯಾರೂ ಬೆದರುವಂಥ ಪ್ರಶ್ನೆ ಇಲ್ಲ. ಲಾಂಛನ ಅದು ಮೇಕ್ ಇನ್ ಇಂಡಿಯಾನ ಉತ್ತೇ ಉತ್ತೇಜಿಸುವ ಉದ್ದೇಶದಿಂದ ಆ ಒಂದು ಲಾಂಛನವನ್ನು ಹಾಕಿದ್ವಿ. ಯಾಕಂದರೆ ಇದೊಂದು ಪ್ರವಾಸಿ ತಾಣ ಆಗಿರೋದ್ರಿಂದ ಅದನ್ನು ಉತ್ತೇಜಿಸಬೇಕು ಅನ್ನೋದ್ರಿಂದ ಹಾಕಿದ್ವಿ. ಹಾಗೆ ಅವ್ರು ಮಾತಾಡ್ತಾ Chikmagalur ಅಭಿವೃದ್ಧಿ ಬಗ್ಗೆನೂ ಮಾತಾಡಿದ್ದಾರೆ. ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಅವ್ರದ್ದೇ ಸರ್ಕಾರ ಇತ್ತು, ಇವತ್ತು ಅವ್ರದ್ದೇ ಸರ್ಕಾರ ಇದೆ. ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಈಗಾಗಲೇ ಹತ್ತು ತಿಂಗಳಿಂದ ಅವ್ರ ಸರ್ಕಾರ ಇದೆ. ಅವರು ಒಂಬಾರಿ ಸ್ಥಳೀಯ ಸಂಸ್ಥೆಗಳಿಂದ ಅವರು ವಿಧಾನ ಪರಿಷತ್ಗೆ ಆಯ್ಕೆ ಆಗಿದ್ದಾರೆ. ಪ್ರಭಾವಿ ನಾಯಕರಲ್ಲಿ ಅವರು ಸಹ ರಾಜ್ಯ ಮಟ್ಟದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತಾ ಕ್ಷೇತ್ರದ ಅಭಿವೃದ್ಧಿಗೆ ಮತ್ತು ಜಿಲ್ಲೆಯ ಅಭಿವೃದ್ಧಿಗೆ ಅವ್ರ ಕೊಡುಗೆ ಏನು, ಏನು ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತ. ನಾವು ಎರಡು ಸಾವಿರದ ಹದಿನಾಲ್ಕರಿಂದ ನಗರಸಭೆಯ ಪ್ರಜಾಪ್ರತಿನಿಧಿಯಾಗಿ ನಾನು ಸಹ ಕೆಲಸ ಮಾಡ್ತಾ ಇದ್ದೆ. ನಮ್ಮ ಮಾಜಿ ಸಚಿವರು ಸಿ ಟಿ ರವಿಯವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾವೊಂದು ನಿಯೋಗವನ್ನು ಕರ್ ಕರ್ಕೊಂಡೋಗಿದ್ವಿ. ಜಿಲ್ಲೆಯ ಎಲ್ಲ ಪ್ರಜಾಪ್ರತಿನಿಧಿಗಳು ಜಿಲ್ಲೆಯ ಅಭಿವೃದ್ಧಿಗೆ ಹಣ ಬಿಡುಗಡೆ ಮಾಡಬೇಕು ಅನ್ನೋ ಉದ್ದೇಶದಿಂದ. ಕಾವೇರಿ ನಿವಾಸದಲ್ಲಿ ಅವರು ಇದ್ದರು, ಆದರೆ ನಮ್ಮೊಂದಿಗೆ ಅವರು ಬರಲಿಲ್ಲ. ನಾವು ಸಾಕಷ್ಟು ವಿನಂತಿಯನ್ನು ಮಾಡಿದ್ವಿ, ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ಬೇಕು, ಜಿಲ್ಲೆಯ ರಸ್ತೆ ಅಭಿವೃದ್ಧಿ ಬೇಕು, ನಗರದ ಅಭಿವೃದ್ಧಿಗೆ ವಿಶೇಷವಾದ ಅನುದಾನ ಬೇಕು, ಈಗ ಬರ್ತಿರ್ತಕ್ಕಂಥ ಅನುದಾನ ಸಾಲಲ್ಲ, ಹಾಗಾಗಿ ದಯಮಾಡಿ ಇದಕ್ಕೆ ವಿಶೇಷವಾದ ಅನುದಾನವನ್ನು ಕೊಡಿ ಅಂತೇಳಿ ನಾವು ಕೇಳ್ಕೊಂಡಾಗ ನಮಗೆ ಕವಡೆ ಕಾಂಸಿನ ಕಿಮ್ಮತ್ತನ್ನು ಕೊಡಲಿಲ್ಲ, ನಮ್ಗೆ ಒಂದು ರೂಪಾಯಿ ಹಣನೂ ಅವಾಗ ಬಿಡುಗಡೆ ಮಾಡಲಿಲ್ಲ.
ಪಾರ್ಟಿ ನಿನ್ನೆ ನಮ್ಮ ಮಾಜಿ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಗಾಯತ್ರಿ ಶಾಂತೇಗೌಡರು ಹೇಳಿಕೆಗಳನ್ನು ಕೊಟ್ಟರು. ಒಂದು ರೀತಿ ಬೇಜವಾಬ್ದಾರಿ ಹೇಳಿಕೆ ಅಂತ ಹೇಳಿದರೆ ತಪ್ಪಾಗಲಾರದು. ಕಾರಣ, ಇಡೀ ಭಾರತ ದೇಶ ಮತ್ತು ಪ್ರಪಂಚಕ್ಕೆ ಗೊತ್ತು ಭಾರತದ ಮೇಕ್ ಇನ್ ಇಂಡಿಯಾ ಲಾಂಛನ ಎಲ್ರಿಗೂ ಗೊತ್ತಿದೆ. ಅದು ಗೊತ್ತಿದ್ದು ಅದು ಹುಲಿನೋ ಸಿಂಹನೋ ಒಂದು ರೀತಿ ಮಕ್ಕಳು ಮಾತಾಡ್ದಂಗೆ ಮಾತಾಡೋದು ಅವರ ಹೇಳಿಕೆ, ಅವರ ಒಂದು ಜವಾಬ್ದಾರಿ ಹೇಳಿಕೆ ಅಲ್ಲ ಅದು. ಮತ್ತು ಇನ್ನೊಂದು ಹೇಳ್ಬೇಕಂತ ಹೇಳಿದ್ರೆ, ನಮ್ಮ ಸಾವಿರದ ಒಂಬೈನೂರ ನಲವತ್ತೇಳರಿಂದನೂ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಸುಮಾರು ಐವತ್ತರವತ್ತು ವರ್ಷ ಆಳ್ವಿಕೆ ಮಾಡಿದ್ರು. ಆಳ್ವಿಕೆ ಮಾಡಿ Karnataka ದಲ್ಲಿ ಮುಸಲ್ಮಾನರು ಒಂದು ಹಜ್ ಭವನ ಮಾಡಬೇಕಂದ್ರೆ ಬಿ ಜೆ ಪಿ ಸರ್ಕಾರ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಬೇಕಾಯ್ತು. ಅವ್ರು ಬಂದಿದ್ದ ಮೇಲೆ ಹಜ್ ಭವನ ಆಗಿದ್ದು, ಅನುದಾನ ಎಲ್ಲ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ಯಡಿಯೂರಪ್ಪಾಜಿ.
ಸುದ್ದಿಗೋಷ್ಠಿಯಲ್ಲಿ ಪುಟ್ಟೇಗೌಡ, ಕಬೀರ್, ನಜೀರ್, ಜಗದೀಶ್, ಕೌಶಿಕ್ ಉಪಸ್ಥಿತರಿದ್ದರು.